ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದು, 1.3ನ 1.7?
ಇದು 1.3 sir, 1.3 extra strong ಬರುತ್ತೆ.
Extra strong.
Extra strong sir. ಡೆಮೋಗೆ ಇಟ್ಟಿದ್ದ ಗಾಡಿ, DA engine ಇದೆ ಇದರಲ್ಲಿ.
ಹಾಂ ಹಾಂ
2019 ಮಾಡಲು, 19 ರಿಜಿಸ್ಟ್ರೇಷನ್, ಸೆಕೆಂಡ್ ಓನರ್ ಗಾಡಿ ಸರ್ ಅದು.
ಹೌದಾ?
ಹೌದು.
ಇದು ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಇದು 1.27 ಇದೆ. DA engine sir ಇದು.
ಹಾಂ, ಡಿ ಇಂಜಿನ್.
ಈಗ ಕೆಲವ್ರು ಹೇಳ್ತಾರೆ, 19ರಲ್ಲಿ ಬಂದೇ ಇಲ್ಲಪ್ಪ, ಹೆಂಗೆ 16ರಲ್ಲೇ ನಿಂತೋಯ್ತು, 15ರಲ್ಲೇ ನಿಂತೋಯ್ತು. ಡೆಮೋ ಗಾಡಿ ಇದು, 19 ಮಾಡಲು, 19 ರಿಜಿಸ್ಟ್ರೇಷನ್ ಅಲ್ಲೇ ಇದೆ.
ಹೌದಾ?
ಹೌದು ಸರ್.
ಡೆಮೋ ಗಾಡಿನಾ?
ಹೌದು.
ಓಕೆ ಓಕೆ, ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಒಂದು 10 ಕೆಪಾಸಿಟಿ ಬರುತ್ತೆ. ಹ್ಞೂ ಸರ್, ಗುಡ್ ಕಂಡೀಷನ್. ಮೈಲೇಜ್ 15 ಮೈಲೇಜ್ ಬರ್ತಾ ಇದೆ.
ಟೈರ್ಗಳನ್ನು? ಹಾಂ ಹಾಂ ಹಾಂ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಟೈರ್ 80% ಟೈರ್ ಇದೆ. ಹೌದು ಸರ್, ಇದೆ.
ಇದೆಯಾ?
ಕುಷನ್ ವರ್ಕ್ ಎಲ್ಲ ವರ್ಕ್ ಮಾಡಿದ್ದೀನಿ, ಮ್ಯಾಟಿಂದ ಹಿಡಿದು ಎಲ್ಲ ವರ್ಕ್ ಮಾಡಿದ್ದೀನಿ.
ಹಾಂ, ಹೌದಾ?
ಹೌದು.
ಇವಾಗ ಎಲ್ಲೈತೆ ಇದು ಲೊಕೇಶನ್?
ಚಿಕ್ಕಮಂಗ್ಳೂರಲ್ಲಿ ಇದೆ ಸರ್.
ಎಲ್ಲಿ ಸರ್?
ಚಿಕ್ಕಮಂಗ್ಳೂರು, ಚಿಕ್ಕಮಂಗ್ಳೂರು.
ಚಿಕ್ಕಮಗಳೂರು.
ಹೌದು ಸರ್.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲಿ ಲೋಕಲಲ್ಲಿ ಇದೆ ಸರ್.
ಲೋಕಲಲ್ಲಿ ಇದೆಯಾ?
ಹೌದು ಸರ್.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಅದು 6.20 ಹೇಳ್ತಾ ಇದ್ದೀನಿ ಸರ್.
6.20.
ಹೌದು ಸರ್. DA 19 ಮಾಡಲು, 19 ರಿಜಿಸ್ಟ್ರೇಷನ್.
ಇದು ಲೋನ್ ಆಪ್ಷನ್ ಏನಾದ್ರು ಆಯ್ತಾ ಗಾಡಿಗೆ?
ಲೋನ್ ಆಪ್ಷನ್ ಕೊಡ್ತೀನಿ.
ಕೊಡ್ತೀರಾ?
ಹೌದು ಸರ್.
ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಲೋನ್ ಇದು?
ಹೌದು ಸರ್, ಆಲ್ ಓವರ್ ಕರ್ನಾಟಕ ನಾನು ಮಾಡ್ತೀನಿ.
ಓಕೆ ಓಕೆ, ಈಗ ರೇಟ್ ಎಷ್ಟು ಹೇಳ್ತೀರಾ ಇದು?
ಸರ್, ರೇಟ್ 6.20 ಸರ್.
6.20 ನೆಗೋಷಿಯಬಲ್ ಆಗುತ್ತಲ್ಲ ಇದು?
ಗಾಡಿ ಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಒಂದು 5-10 ಸಾವಿರ. ಯಾಕಂದ್ರೆ ಇದು 5.5 ಲೋನೇ ಆಗುತ್ತೆ ಗಾಡಿಗೆ, DA.
ಹೌದಾ? 5.5 ಲೋನ್ ಆಗ್ತದಾ?
ಗಾಡಿ ಗುಡ್ ಕಂಡೀಷನ್, ಮೇಂಟೆನೆನ್ಸ್ ಇದೆ.
ಹಾಂ ಹಾಂ ಹಾಂ
ಮೈಲೇಜ್ ಚೆನ್ನಾಗಿದೆ ಸರ್. ನಾಲ್ಕು ಟೈರ್ 70% ಇದೆ.
ಹೌದಾ?
Well maintained vehicle.
Okay okay okay, update ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you ಅಣ್ಣ.
Okay okay.